ಸೌಜನ್ಯಳ ಕೊಲೆ ಮಾಡಿರುವಂತದ್ದು ಅವರ ಸೋದರ ಮಾವ vitala ಗೌಡ. ಸೌಜನ್ಯಳ ಜೊತೆ ತುಂಬಾ ಆತ್ಮೀಯತೆಯಿಂದ ಇದ್ದಂತಹ vitala ಗೌಡ ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ. ನಾನು ಇವತ್ತು ದಕ್ಷಿಣ Kannada ಜಿಲ್ಲೆಯ SP ಅವರಿಗೆ ಒಂದು ದೂರರ್ಜಿನ ಕೊಡ್ತಾ ಇದ್ದೀನಿ. ಸ್ಪಷ್ಟವಾದ ರೀತಿಯಲ್ಲಿ ಸರಿಯಾದ ರೀತಿ ತನಿಖೆ ನಡೆಸಿದ್ರೆ ಖಂಡಿತವಾಗ್ಲೂ vitala ಗೌಡ ಕೊಲೆ ಆರೋಪ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಅವತ್ತು vitala ಗೌಡ ಹೋಟೆಲ್ಗೆ ರಜಾ ಹಾಕಿತ್ತು, ಹಾಗಾಗಿ ಆತ ಮನೇಲೇ ಇದ್ದ. vitala ಗೌಡರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸಿದ್ರೆ ಖಂಡಿತವಾಗ್ಲೂ ಸತ್ಯ ಏನು ಅಂತೇಳಿ ಈಚೆ ಬರುತ್ತೆ. ಸರ್, ಇಡೀ ದೇಶದ ಗಮನ ಸೆಳೆದಿರ್ತಕ್ಕಂಥ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ದಕ್ಷಿಣ Kannada ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಗೆ ಒಂದು ದೂರರ್ಜಿನ ಕೊಡೋದಕ್ಕೆ ಬರ್ತಾ ಹೋಗ್ತಾ ಇದ್ದೀನಿ. ಆ ಸಂದರ್ಭ ಮಧ್ಯದಲ್ಲಿ ಇಲ್ಲಿ SIT ಕಚೇರಿಯಲ್ಲಿ ಅಧಿಕಾರಿನ ಭೇಟಿ ಮಾಡಕ್ಕೆ ಬಂದೆ. ಕಾರಣ ಏನಂತಂದ್ರೆ, ಸುಜಾತಾ ಭಟ್ ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ವಿರುದ್ಧ ಏನ್ ದೂರರ್ಜಿ ಕೊಟ್ಟಿದ್ದೆ, ಆ ದೂರರ್ಜಿ ಬಗ್ಗೆ ಏನ್ ಕ್ರಮ ತಗೊಂಡ್ರೆ ಅಂತೇಳಿ ಒಂದು ವಿಚಾರಣೆ ಮಾಡಕ್ ಬಂದಿದ್ದೆ. ಇಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಣೆಗಳನ್ನು ಮಾಡಿದೀವಿ. ಆ ವಿಚಾರಣಾ ವರದಿಯನ್ನ DGP ಅವ್ರಿಗೆ ಕಳಿಸ್ಕೊಡ್ತೀವಿ. ಇದ್ರ ಮೇಲೆ ಅವ್ರು ಏನ್ ಆದೇಶ ಮಾಡ್ತಾರೆ ಆ ರೀತಿ ನಾವು ಸದ್ಯದಲ್ಲೇ ಕ್ರಮ ತಗೊಳ್ತೀವಿ ಅಂತೇಳಿ ಒಂದು ಮಾತುಗಳನ್ನು ಹೇಳಿದ್ದಾರೆ. ಈಗ ನಾನು ದಕ್ಷಿಣ Kannada ಜಿಲ್ಲಾ SP ಗೆ ಏನ್ ದೂರರ್ಜಿ ಕೊಡಕ್ ಹೋಗ್ತಾ ಇದೀನಿ ಅಂತಂದ್ರೆ, ಸೌಜನ್ಯ ಪ್ರಕರಣಕ್ಕೆ ನಿಜವಾದ ಆರೋಪಿ ಯಾರು ಅನ್ನೋದ್ರ ಬಗ್ಗೆ. ನನ್ನ ಬಳಿ ಇರತಕ್ಕಂತ ಸಾಕ್ಷ್ಯಗಳನ್ನ ಗಮನಿಸಿದಾಗ ಸ್ಪಷ್ಟವಾಗಿ ಕಂಡು ಬರ್ತದೆ, ಸೌಜನ್ಯಳ ಕೊಲೆ ಮಾಡಿರುವಂತದ್ದು ಅವರ ಸೋದರ ಮಾವ vitala ಗೌಡ. ಅದಕ್ಕೆ ಪೂರಕವಾಗಿ ಸಾಕಷ್ಟು ಸಾಕ್ಷ್ಯಗಳು ಅಂದ್ರೆ ಯಾವುದೇ ಇಂಥ ಗಂಭೀರ ಪ್ರಕರಣದಲ್ಲಿ ಮೊದಲು ಗಮನಿಸಬೇಕಾಗಿದ್ದು ಆರೋಪಿಗೆ ಉದ್ದೇಶ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ. ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೌಜನ್ಯಳ ಜೊತೆ ತುಂಬಾ ಆತ್ಮೀಯತೆಯಿಂದ ಇದ್ದಂತಹ vitala ಗೌಡ ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ. ಆಕೆ ಮೈ ಮುಟ್ಟುವಂಥದ್ದು ಮತ್ತೊಂದು ಮಾಡ್ತಿದ್ದ. ಆಕೆ ಮೇಲೆ ಆತನಿಗೆ ಒಂದು ಕಣ್ಣಿತ್ತು, ಅಂದ್ರೆ ಆತ ಆಕೆಯನ್ನ ಅನುಭವಿಸ್ಬೇಕು ಅನ್ನೋದೊಂದು ಮನೋಭಾವ ಇತ್ತು. ಆ ಕಾರಣದಿಂದಲೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡ್ಸಕ್ ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಆಕೆ ಕಿರ್ಚ್ಕೊಳಕ್ಕೆ ಹೋಗುವಂತ ಸಂದರ್ಭದಲ್ಲಿ ಉಸಿರುಗಟ್ಟಿಸಿ ಸಾಯಿಸಿದ್ದಾರೆ. ಅದಾದ ನಂತರ ಆಕೆ ಮನೆಗೆ ಬಂದಿಲ್ಲ. ಮನೆಗೆ ಬರೋಕ್ಕಿಂತ ಮುಂಚೆ ಕಾಲೇಜಲ್ಲಿಂದ ಬರ್ತಾ ಇರೋ ಸಂದರ್ಭದಲ್ಲೇ ಆಕೆ ಮೇಲೆ ಅತ್ಯಾಚಾರ ಆಗಿದೆ ಮತ್ತೆ ಕೊಲೆ ಆಗಿದೆ ಅಂತೇಳಿ ಸುಳ್ಳು ಬಿಂಬಿಸಿದ್ರು ಸ್ಪಷ್ಟವಾಗಿ ಕಂಡು ಬರ್ತದೆ. ಅದಕ್ಕೆ ಇರತಕ್ಕಂಥ ಎಲ್ಲಾ ಸಾಕ್ಷ್ಯಗಳನ್ನ ಆಧರಿಸಿ ನಾನು ಇವತ್ತು ದಕ್ಷಿಣ Kannada ಜಿಲ್ಲೆಯ SP ಅವರಿಗೆ ಒಂದು ದೂರರ್ಜಿನ ಕೊಡ್ತಾ ಇದ್ದೀನಿ. ಅದನ್ನ ಆಧರಿಸಿ ಒಂದು ವಿಚಾರಣೆ ನಡೆಸಿ ಈ ಏನ್ ಸೌಜನ್ಯ ಪ್ರಕರಣಕ್ಕೆ ಇದೆ ಅದರಲ್ಲಿ ನಿಜವಾದ ಆರೋಪಿಯಾದ ಆಗಿರುವಂತಹ vitala ಗೌಡ ಮತ್ತು ಆತನಿಗೆ ಸಹಕರಿಸಿರಬಹುದಾದ ಇತರೆ ಆರೋಪಿಗಳ ಶಿಕ್ಷೆಯನ್ನು ಕೊಡಿಸಿ ಆಕೆಯ ಆತ್ಮಕ್ಕೆ ಶಾಂತಿ ಕೊಡಿಸ್ಬೇಕು ಮತ್ತು ಈ ಪ್ರಕರಣಕ್ಕೆ ಒಂದು ಇತ್ಯರ್ಥ ಆಡುವ ಮೂಲಕ ಏನ್ ಇದುವರೆಗೂ ಇಷ್ಟೊಂದು ದೊಡ್ಡ ಒಂದು ಇದು ವಿಚಾರ ಆಗಿದೆ, ಅದಕ್ಕೊಂದು ಅಂತ್ಯ ಆಡಬೇಕು. ಏನೆಲ್ಲ ಇಡೀ ಕರ್ನಾಟಕ ಜನ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಅಂತಂದ್ರೆ ಆಕೆ ನ್ಯಾಯ ಸಿಗ್ಬೇಕು ಅಂದ್ರೆ ಈ ನನ್ನ ದೂರರ್ಜನ ಆಧರಿಸಿ ಒಂದು ಸ್ಪಷ್ಟವಾದ ರೀತಿಯಲ್ಲಿ ಸರಿಯಾದ ರೀತಿ ತನಿಖೆ ನಡೆಸಿದ್ರೆ ಖಂಡಿತವಾಗ್ಲೂ vitala ಗೌಡ ಕೊಲೆ ಆರೋಪ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದ್ಮೇಲೆ ಆಕೆ ಆತನಿಗೆ ಶಿಕ್ಷೆ ಕೊಡಿಸಿದಾಗ ಸೌಜನ್ಯಳಿಗೆ ಆತ್ಮಶಾಂತಿ ಸಿಗುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ.
ಈ ಆರೋಪಕ್ಕೆ ಏನಾದ್ರು
ಸರ್, ಅಲ್ಲಿ ಲಭ್ಯ ಸಾಕ್ಷ್ಯಗಳನ್ನೇ ಆಧರಿಸಿ ವಿಶ್ಲೇಷಣೆ ಮಾಡಿದಾಗ ಸ್ಪಷ್ಟ ಗೊತ್ತಾಗುತ್ತೆ. ಇಲ್ಲಿ ಮುಖ್ಯ ಗಮನಿಸಬೇಕಾದ ಅಂಶ ಏನಂತಂದ್ರೆ, ಬೇರೆ ಯಾವುದೇ ಆರೋಪಿಗಳು ಆಕೆಯ ಮೇಲೆ ಅತ್ಯಾಚಾರ ಮಾಡಿದ್ರೆ ಆಕೆಯ ಬೆನ್ನಿಂದ ಇದ್ದಂತಹ ಬ್ಯಾಗು ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದು ಆಕೆಯ ಅಪಹರಣ ಮಾಡಿದಾಗಲಿ ಅಥವಾ ಅತ್ಯಾಚಾರ ಮಾಡೋ ಸಂದರ್ಭ ಆಗಲಿ ಬ್ಯಾಗು ಎಲ್ಲ ಬಿದ್ದೋಗ್ತಿತ್ತು, ಅಥವಾ ಕಿತ್ತು ಬಿಸಾಕ್ತಿದ್ರು. ಆದ್ರೆ ಬ್ಯಾಗಲ್ಲಿ ಸ್ಪಷ್ಟವಾಗಿದೆ. ಮತ್ತೆ ನೀವು ಆ ಫೋಟೋನ ಸ್ಪಷ್ಟವಾಗಿ ಗಮನಿಸಬಹುದು. ಒಂದೇ ಹಿಡಿಯನ್ನ, ಬ್ಯಾಗಿನ ಒಂದೇ ಹಿಡಿಯನ್ನ ಎರಡು ಕೈಗಳು ಕೂಡ ಹಾಕಿ ಆ ನಂತರ ಬಟ್ಟೆಯಿಂದ ಕೈ ಕಟ್ಟಲಾಗಿದೆ. ಸೊ ಅದ್ರ ಉದ್ದೇಶ ಏನು ಅಂತಂದ್ರೆ, ಆಕೆ ಮನೆಗೆ ಬರೋಕ್ಕಿಂತ ಮುಂಚೆನೆ ಆಕೆ ಕೊಲೆ ಆಗಿದೆ ಅಂತೇಳಿ ಬಿಂಬಿಸಕ್ಕೋಸ್ಕರ ಸುಳ್ಳು ಸೃಷ್ಟಿ ಮಾಡುವಂಥದ್ದು. ಸೊ ಈ ಒಂದು ಬಿಂಬಿಸುವಂತ ಉದ್ದೇಶ vitala ಗೌಡಗಲ್ಲದೆ ಬೇರೆ ಯಾರಿಗಿಲ್ಲ. ಬೇರೆ ಯಾವುದೇ ಆರೋಪಿ ಅಥವಾ ಸಂತೋಷವೇ ಅತ್ಯಾಚಾರ ಮಾಡಿದ್ರು ಕೂಡ ಆ ರೀತಿ ಬಿಂಬಿಸಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಅವರ ಹೇಳಿಕೆ, ಅವ್ರ ಮನೆಯವರ ಹೇಳಿಕೆಯ ಪ್ರಕಾರ ಆಕೆ ಅವತ್ತು ಊಟ ಮಾಡಿರ್ಲಿಲ್ಲ. ಕಾಲೇಜಲ್ಲೂ ಕೂಡ ಅವ್ರ ಗೆಳತಿಯರು ಊಟ ಮಾಡೋದಕ್ಕೆ ಕರೆದಾಗ ನಾವು ಊಟಕ್ಕೆ ಹೋಗಿರ್ಲಿಲ್ಲ ಅಂತ ಹೇಳ್ತಾರೆ. ಆದ್ರೆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಆಕೆ ಹೊಟ್ಟೆಯಲ್ಲಿ ಜೀರ್ಣ ಭಾಗದ ಆಹಾರ ಇತ್ತು ಅಂತ ಹೇಳ್ತಾರೆ. ಅಲ್ಲಿಗೆ ಏನ್ ಅರ್ಥ? ಆಕೆ ಊಟ ಮಾಡಿದ್ಲು ಅಂತ ಅರ್ಥ ಆಗುತ್ತೆ. ಅತ್ಯಾಚಾರ ಮಾಡುವಂಥವ್ರು ಯಾರು ಕೂಡ ಆಕೆಗೆ ಊಟ ಮಾಡಿಸಿ ಅತ್ಯಾಚಾರ ಕೊಲೆ ಮಾಡೋದಿಲ್ಲ. ಅದನ್ನು ಗಮನಿಸಿದಾಗ ಮತ್ತೆ ಆ ಟೈಮಿಂಗ್ಸ್ ಏನ್ ಆಕೆ ಸಾವಾಗಿದೆ ಮತ್ತೆ ಶವ ತಂದಲ್ಲಿ ಹಾಕಿದರೆ ಎಲ್ಲ ಅಂಶವನ್ನು ಗಮನಿಸಿದಾಗ ಆಕೆ ಮನೆಗೆ ಹೋಗಿದ್ದಾಳೆ, vitala ಗೌಡನ ಮನೆಗೆ ಹೋಗಿದ್ದಾಳೆ, ಅವಳಲ್ಲಿ ಊಟ ಮಾಡಿದಾಳೆ. ಊಟ ಮಾಡಿದ ನಂತರನೇ, ಯಾಕಂದ್ರೆ ಅವತ್ತು vitala ಗೌಡ ಹೋಟೆಲ್ಗೆ ರಜಾ ಹಾಕಿದ್ದ, ಹಾಗಾಗಿ ಆತ ಮನೇಲೇ ಇದ್ದ. ಆ ಸಂದರ್ಭದಲ್ಲಿ ಅಲ್ಲಿ ಏನೋ ಅತ್ಯಾಚಾರ ಪ್ರಯತ್ನ ಮಾಡಿದರೆ ಆ ಹುಡುಗಿ ಕಿಚ್ಚಳಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ, ಅವಾಗ ಉಸಿರು ಕಡಿಸಿ ಸಾಯಿಸಿದಾರೆ. ಇಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಮತ್ತೆ ಇವತ್ತಿನ ಇದ್ರ ಪ್ರಕಾರ ಆಕೆಯನ್ನ ಟ್ಯಾಗ್ ಮುಖಾಂತರ ಬಿಗಿ ಹಿಡಿದು ಉಸಿರು ಕಡಿಸಿ ಸಾಯಿಸ್ಯಾರ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಸುಳ್ಳು ಅದು. ಯಾಕೆಂದ್ರೆ ಆ ರೀತಿ ಟ್ಯಾಗ್ ಇಂದ ಬಿಗಿ ಮಾಡಿದ್ರೆ ಆ ಅನ್ನನಾಳದಲ್ಲಿ ಒಂದು ಹಾನಿಯಾಗುವಂತ ವಿಚಾರ ಇರ್ಬೇಕು. ಅಲ್ಲಿ ಯಾವುದೇ ರೀತಿಯ ಹಾನಿ ಆಗಿಲ್ಲ. ಅಲ್ಲಿ ಗಂಟಲಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಅಂಗಾಂಗಗಳಲ್ಲಿ ಹಾನಿಯಾಗಲ್ಲ. ಸೊ ಉಸಿರು ಕಡಿಸಿ ಸಾಯಿಸಿದ್ರೆ ಆದ್ರೆ ಆಕೆ ಕಿರ್ಚ್ಕೊಂಡಾಗ ದಿಂಬಿನಂತ ಯಾವ್ದೋ ಒಂದು ವಸ್ತುವಿಂದ ಆಕೆ ನಂಬಿಕೆ ಆವಾಗ ಉಸಿರು ಕಡಿಸಿ ಸಾಯಿಸಿದಾಳೆ ಹೊರತು ಟ್ಯಾಗ್ ಇಂದ ಸಾಯಿಸಕ್ಕೆ ಸಾಧ್ಯನೇ ಇಲ್ಲ. ಈ ತರ ಹಲವಾರು ಅಂಶಗಳು ಇಲ್ಲಿ ಸ್ಪಷ್ಟ ಕಂಡು ಬರ್ತದೆ. ಅದು ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪೊಲೀಸರು ಮಾಡತಕ್ಕಂಥ ದೊಡ್ಡ ಪ್ರಮಾಣದ ತಪ್ಪು ಏನಂತಂದ್ರೆ, ಆಕೆ ಮೈ ಮೇಲಿದ್ದಂತ ಬಟ್ಟೆಗಳನ್ನ ಮತ್ತೆ ಕೈ ಕಟ್ಟಿದ ಬಟ್ಟೆಯನ್ನ ವಿಧಿವಿಜ್ಞಾನ ಪರಿಶೀಲನೆ ಕಳಿಸಿ ಅದ್ರಲ್ಲಿ ಇರ್ತಕ್ಕಂಥ ಬೆರಳಚ್ಚುಗಳನ್ನ ಪಡಿಬೇಕಾಗಿತ್ತು. ಆ ಪಡೆದಿರೋದು ಇಲ್ಲಿ ಕಂಡು ಬರ್ತಾ ಇಲ್ಲ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆಕೆಯ ಬಿದ್ದಂತ ಸ್ಥಳನ ಪರಿಶೀಲನೆ ಮಾಡಿದಾಗ ಅದೊಂದು ಕಾಡಿನ ಪ್ರದೇಶ, ಅಲ್ಲಿ ಮರದ ರೆಂಬೆ ಕೊಂಬೆಗಳು, ಮರದ ಬೇರುಗಳು ಇರತಕ್ಕಂಥ ಸ್ಥಳ. ಅಲ್ಲಿ ಅತ್ಯಾಚಾರ ಆಗಿದ್ರೆ ಆ ದೇಹದ ಮೇಲೆ ಸೀಳು ಗಾಯದಂತ ಗಾಯಗಳಾಗ್ಬೇಕಿತ್ತು. ಅದು ಯಾವುದೇ ರೀತಿಯ ಗಾಯ ಆಗಿಲ್ಲ. ಆಕೆಯ ದೇಹದ ಮೇಲೆ ಮುಂಭಾಗದಲ್ಲಿ ಯಾವುದೇ ರೀತಿ ಗಾಯ ಆಗಿಲ್ಲ, ಕೇವಲ ಬೆನ್ನಿನ ಭಾಗದಲ್ಲಷ್ಟೇ ಗಾಯಗಳಾಗಿದೆ. ಸೊ ಅದನ್ನು ಗಮನಿಸಿದಾಗ ಆಕೆ ಸತ್ತ ನಂತರ ಆಕೆಯನ್ನು ಎಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಆ ಗಾಯಗಳಾಗಿರುತ್ತೆ. ಸೊ ಇದೆಲ್ಲ ಆಯ್ತಾ ಸಾಕಷ್ಟು ಸಾಕ್ಷ್ಯ ಇಟ್ಕೊಂಡು vitala ಗೌಡರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸಿದ್ರೆ ಖಂಡಿತವಾಗ್ಲೂ ಸತ್ಯ ಏನು ಅಂತೇಳಿ ಈಚೆ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಸಂತೋಷ್ ಗೌಡ ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ.
ಅಲ್ಲಿ ಪೊಲೀಸ್ ಇದಾಗಿದೆ, CID ಆಗಿದೆ, ಅದೇ CBI ಆಗಿದೆ. ಈಗ
ಸರ್, ನನ್ನ ಪ್ರಕಾರ ಸಂತೋಷ್ ರಾವ್ ಆ ಸ್ಥಳದಲ್ಲಿ ಇದು ನಿಜ. ಆತ ಈ ಒಂದು ಕೃತ್ಯವನ್ನ, ಅಂದ್ರೆ ಆ ಶವನ ತಂದು ಹಾಕಿರೋಂಥದ್ದನ್ನ ನೋಡಿದಾನೆ. ಬಹುಶಃ ಅದಕ್ಕೆ ಸಹಕರಿಸಿರ್ಬೋದು. ಯಾಕೆ ಅಂದ್ರೆ ಆ ಪ್ರದೇಶದಲ್ಲಿ ಸಂತೋಷ್ ರಾವ್ ಇದ್ದ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಇದೆ. ಈ ಕಾರಣದಿಂದಲೇ vitala ಗೌಡ ಮತ್ತೆ ಅವ್ರ ಕುಟುಂಬದವರು ಪ್ರಾರಂಭದಲ್ಲೂ ಕೂಡ ಸಂತೋಷ್ ರಾವ್ನನ್ನ ರಕ್ಷಿಸೋ ಕೆಲಸ ಮಾಡಿದ್ರೆ. ಅಂದ್ರೆ ಆತ ನೋಡಿರ್ಬೋದು ಅಂತ ಕೃತ್ಯದ ಬಗ್ಗೆ ಎಲ್ಲಿ ಬಾಯಿ ಬಿಡ್ತಾನೋ ಅನ್ನೋ ಕಾರಣಕ್ಕೆ ಪ್ರಾರಂಭದಿಂದಲೂ ಕೂಡ ಆತನ ರಕ್ಷಣೆ ಮಾಡುವಂತ ಎಲ್ಲಾ ಕೆಲಸಗಳನ್ನು ಮಾಡಿದ್ರೆ ಮತ್ತು ಸಾಕಷ್ಟು ಖರ್ಚು ಮಾಡಿದೆ ಅಂತ ಕೂಡ ಅವ್ರು ಆಗ್ಲೇ ಒಪ್ಕೊಂಡಿದ್ದಾರೆ. ಮತ್ತೆ ಕೋರ್ಟಲ್ಲೂ ಕೂಡ ಸ್ಪಷ್ಟವಾಗಿ ಇವರೇ ಹೇಳ್ತಾರೆ, ಅವ್ನು ಕೊಲೆ ಮಾಡಿಲ್ಲ, ಅವ್ನಿಗೂ ಇದಕ್ಕೆ ಸಂಬಂಧ ಇಲ್ಲ. ಇವ್ರು ಯಾರು ಹೇಳೋದಕ್ಕೆ? ತನಿಖಾಧಿಕಾರಿ ಹೇಳೋಂಥದ್ದು ಮತ್ತೆ ಕೋರ್ಟ್ ಹೇಳೋಂಥದ್ದು. ಆದ್ರೆ ಇವರು ಪ್ರತಿಯೊಂದು ಹಂತದಲ್ಲೂ ಕೂಡ ಆತನ ರಕ್ಷಣೆ ಮಾಡುವಂತ ಕೆಲಸಗಳನ್ನು ಮಾಡಿದ್ದಾರೆ. ಸೊ ಇದೆಲ್ಲವನ್ನು ಗಮನಿಸಿದಾಗ ಸಂತೋಷ್ ರಾವ್ಗೆ ಈ ವಿಚಾರ ಗೊತ್ತಿದೆ, ಆತ ನೋಡಿದಾನೆ. ಆ ಕಾರಣದಿಂದಲೇ ಆತನ ರಕ್ಷಣೆ ಮಾಡುವಂತ ಕೆಲಸವನ್ನ ಇವರು ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಾಗುತ್ತೆ.